ದಕ್ಷಿಣ ಭಾರತದ ಅಜ್ಮೀರ್ ಎಂದೇ ಪ್ರಸಿದ್ಧವಾದ ಕುತ್ಬುಜ್ಜಮಾನ್ ಅಸ್ಸೈದ್ ಮುಹಮ್ಮದ್ ಶರೀಫುಲ್ ಮದನಿ ಖದ್ದಸಲ್ಲಾಹು ಸಿರ್ರಹು ರವರ 22ನೇ ಪಂಚವಾರ್ಷಿಕ ಮತ್ತು 432ನೇ ವಾರ್ಷಿಕ ಉರೂಸ್ ಕಾರ್ಯಕ್ರಮದ ಧ್ವಜಾರೋಹಣ ಮತ್ತು ದಿನ ಘೋಷಣೆ ಕಾರ್ಯಕ್ರಮವು ದಿನಾಂಕ 24-11-2024 ಆದಿತ್ಯವಾರ ಬೆಳಿಗ್ಗೆ 10:30ಕ್ಕೆ ಉಳ್ಳಾಲ ದರ್ಗಾ ವಠಾರದಲ್ಲಿ ಜರುಗಲಿದೆ. ಪ್ರಸ್ತುತ ಕಾರ್ಯಕ್ರಮದಲ್ಲಿ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನುಲ್ ಉಲಮಾ AP Abubakar Musliyar Ullal ಖಾಜಿಯವರು ಆಗಿದ್ದಾರೆ. ಅವರು ಧ್ವಜಾರೋಹಣಗೈಯಲಿದ್ದಾರೆ. ಕಾರ್ಯಕ್ರಮದಲ್ಲಿ ಇತರ ಹಲವು ಗಣ್ಯ ವ್ಯಕ್ತಿಗಳು ಭಾಗವಹಿಸಲಿದ್ದಾರೆ. ಉಡುಪಿ ಖಾಜಿ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾಣಿ ಉಸ್ತಾದ್, ಸೈಯದ್ ಆಟಕೋಯ ತಂಗಳ್ ಕುಂಬೋಲ್, ಅತಾವುಲ್ಲಾ ತಂಗಳ್, ಶಾಫಿ ಸಾದಿ ಕಾವಲ್ಕಟ್ಟೆ ಹಜರತ್, ವಿಧಾನಸಭಾಧ್ಯಕ್ಷರಾದಂತಹ UT Khader ಅವರು, ಅದೇ ರೀತಿ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಯ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ರವರು, ಯನಪೋಯ ಅಬ್ದುಲ್ಲಾ ಕುಂಜಿ ಹಾಜಿ, ಕಣಚೂರು ಮೋನು ಹಾಜಿ, BM Farooq, Inayat Ali, Iftikhar, Abdul Nasir, Hamza Haji, SM Rasheed Haji ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಲಿದ್ದಾರೆ. ಉರೂಸ್ ಕಾರ್ಯಕ್ರಮವು ಹಲವು ವಿವಿಧ ಕಾರ್ಯಕ್ರಮಗಳು ಉರೂಸ್ ಕಾರ್ಯಕ್ರಮದಲ್ಲಿ ನಡೆಯಲಿದೆ. ಅದರ ಚಾಲನೆ ಆದಿತ್ಯವಾರ ನಡೆಯುವ ಧ್ವಜಾರೋಹಣ ಕಾರ್ಯಕ್ರಮದೊಂದಿಗೆ ಪ್ರಾರಂಭಗೊಳ್ಳಲಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ದರ್ಗಾಧ್ಯಕ್ಷರಾದಂತಹ BG ಹನೀಫಾಜ್ ಅವರು, ಅದೇ ರೀತಿ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್ ಸಖಾಫಿ, ಕೋಶಾಧಿಕಾರಿ ನಾಜಿಮ್ ರಹಮಾನ್ ಮುಕ್ಕಚೇರಿ, ಜೊತೆ ಕಾರ್ಯದರ್ಶಿ ಮುಸ್ತಫಾ ಮದನಿನಗರ ಉಪಸ್ಥಿತರಿದ್ದೇವೆ. ಕಾರ್ಯಕ್ರಮದ ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮ ಬಳಗದ ಎಲ್ಲರಿಗೂ ಸ್ವಾಗತ ಬಯಸ್ತೇನೆ. ಅಸ್ಸಲಾಮು ಅಲೈಕುಮ್.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ನಮಸ್ಕಾರ. ದಕ್ಷಿಣ ಭಾರತದ ಅಜ್ಮೀರೆ ಎಂದು ಹೆಸರುವಾಸಿಯಾದಂತಹ ಉಳ್ಳಾಲ ಕುತುಬುಜ್ಜಮಾನ್ ಅಸಯ್ಯದ್ ಮೊಹಮ್ಮದ್ ಶರೀಫ್ ಅಲ್ ಮದನಿ ತಂಗಲ್ರವರ 22ನೇ ಪಂಚವಾರ್ಷಿಕ ಉರೂಸ್ ಹಾಗೂ 423ನೇ ವಾರ್ಷಿಕ ಕಾರ್ಯಕ್ರಮ ಇದೇ ಮುಂದಿನ ವರ್ಷ 2022-25 ಏಪ್ರಿಲ್ ತಿಂಗಳಲ್ಲಿ ನಡೆಯಲಿಕ್ಕಿದೆ. ಆ ಪ್ರಯುಕ್ತ ಸಂಪ್ರದಾಯವಾಗಿ 5 ವರ್ಷಕ್ಕೊಮ್ಮೆ ಉರುಸು ನಡೆಯುವ ಕಾರ್ಯಕ್ರಮದ ಮುಂಚೆ 5-6 ತಿಂಗಳಿಗೆ ಮುಂಚೆ ಉರುಸ್ ಕಾರ್ಯಕ್ರಮದ ಪ್ರಥಮ ಹಂತವಾಗಿ ಧ್ವಜಾರೋಹಣ ಕಾರ್ಯಕ್ರಮವು ಇದೇ 24 ಅಕ್ಟೋಬರ್ ಆದಿತ್ಯವಾರ ಬೆಳಿಗ್ಗೆ 10:30 ಗಂಟೆಗೆ Ullal Qazi Indian grand Mufti AP Abubakar Musliyar ಅವರು ನೆರವೇರಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿ ಅವರ political ಸೆಕ್ರೆಟರಿ ನಸೀರ್ ಅಹಮದ್ ರವರು ಗಣ್ಯ ವ್ಯಕ್ತಿಯಾಗಿ ಆಗಮಿಸಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಕ್ಷೇತ್ರ ಶಾಸಕರು, ನಮ್ಮ ರಾಜ್ಯದ ಸಭಾಧ್ಯಕ್ಷರಾದಂಥ UT Khader sir ಅವರು ಕೂಡ ಆಗಮಿಸಲಿಕ್ಕಿದ್ದಾರೆ. ಹಲವು BM ಫಾರೂಕ್ರವರು, ಹಲವು ಗಣ್ಯಾತೀತ ನಾಯಕರುಗಳು, ಉಲಮಾ ಉಮರ ನಾಯಕರುಗಳು ಕೂಡ ಆಗಮಿಸಲಿದ್ದಾರೆ. ಇದು ಉರುಸಿನ ಪ್ರಥಮ ಹಂತವಾಗಿರುತ್ತದೆ. ತಮಗೆಲ್ಲರಿಗೂ ಗೊತ್ತಿರುವಂತೆ ಉಳ್ಳಾಲ ಉರುಸ್ ಎಂದರೆ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ನಮ್ಮ ದೇಶದ ಹಲವು ರಾಜ್ಯಗಳಿಂದ ಭಕ್ತಾದಿಗಳು ಬರ್ತಾ ಇರ್ತಾರೆ. ಇನ್ಶಾ ಅಲ್ಲಾ ಈ ಸಲದ ಉರುಸ್ ಒಂದು ಐತಿಹಾಸಿಕವಾಗಿ ಅದ್ಭುತವಾಗಿ ಹಲವು ಕಾರ್ಯಕ್ರಮಗಳಿಂದ ಹಲವು ಹೇಗೆ ಯೋಜನೆಗಳು ಕೂಡ ಆ ಉರುಸ್ ಕಾರ್ಯಕ್ರಮದಲ್ಲಿ ಘೋಷಣೆಯಾಗಲಿಕ್ಕಿದೆ. ಆದ್ದರಿಂದ ಪತ್ರಿಕಾ ಮಾಧ್ಯಮದವರಿಗೆ ವಿನಂತಿಸುವುದೇನೆಂದರೆ, ಈ ಉರುಸ್ ಕಾರ್ಯಕ್ರಮದ 24ರಿಂದ ನಡೆಯುವ ಧ್ವಜಾರೋಹಣದಿಂದ ಹಿಡಿದು ಉರುಸ್ ಕೊನೆಯವರೆಗೂ ತಮ್ಮೆಲ್ಲರ ಸಹಕಾರ ನಿರೀಕ್ಷಿಸುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸುತ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಎಲ್ಲರಿಗೂ ನಮಸ್ಕಾರ. 5 ವರ್ಷಕ್ಕೊಮ್ಮೆ ಉರುಸ್ ನಡೆಯುವಂಥ ಕಾರ್ಯಕ್ರಮ. ಕಳೆದ ವರ್ಷ 2020ರಲ್ಲಿ ಉರುಸ್ ಆಗಬೇಕಾಗಿತ್ತು. 20ರಲ್ಲಿ ಕೊರೋನಾ ಕಾರಣದಿಂದ, ಕೋವಿಡ್ ಕಾರಣದಿಂದ ಅದು 22ರಲ್ಲಿ ಆಯಿತು. ಈಗ 3 ವರ್ಷ ಕಂಪ್ಲೀಟ್ ಅಷ್ಟೇ. ಈಗ 25ರಲ್ಲಿ, ನಂತರ 25, 5 ವರ್ಷಗಳು ನಡೀತಾ ಇದೆ. ಗೀ ರೈಸ್, ಗೀ ಊಟ ಒಂದು 3 ಲಕ್ಷದಷ್ಟು ಜನರು ಆ ಊಟವನ್ನು ಪಡೆಯುತ್ತಾರೆ ಕೊನೆಯ ದಿನ ಸಾಧಾರಣವಾಗಿ. ಈ ಸಲ ಒಂದು ಅದು 5 ಲಕ್ಷಕ್ಕೆ ಇರುವ ಒಂದು ಯೋಜನೆ ಮಾಡ್ತಾ ಇದ್ದೇವೆ. ಅದರಲ್ಲದೆ ನಮ್ಮ ದೇಶದ ಎಲ್ಲ ರಾಜ್ಯದ ಗಣ್ಯ ವ್ಯಕ್ತಿಗಳನ್ನು ಕೂಡ ಇನ್ವೈಟ್ ಮಾಡುವ ನಾವು ಅಭಿಪ್ರಾಯ ಮಾಡ್ತಾ ಇದ್ದೇವೆ. ಎಲ್ಲ ರಾಜ್ಯಗಳಿಂದ ಸರ್ಕಾರಕ್ಕೆ ಸಂಪೂರ್ಣವಾಗಿ ತೊಕ್ಕೋಟ್ನಿಂದ ನಮ್ಮ ಓವರ್ ಬ್ರಿಡ್ಜ್ ನೀಡಿದ್ದು ಉಳ್ಳಾಲ ದರ್ಗದವರೆಗೆ ಎರಡು ಕಡೆ ಕೂಡ ಫುಟ್ಪಾತ್ ಮತ್ತು ರೋಡು, ಲೈಟ್, ನೀರಿನ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ ಮತ್ತು ಟಾಯ್ಲೆಟ್ ಎಲ್ಲವನ್ನು ಕೂಡ ನಾವು ಈಗಾಗಲೇ ಮನವಿ ಮಾಡಿದ್ದೇವೆ ಸರ್ಕಾರ. ಸೌಹಾರ್ದ ಕೂಟ ಕೂಡ ಇದು ಒಂದು ದಿವಸ ಪ್ರತ್ಯೇಕವಾಗಿ ಎಲ್ಲರನ್ನು ಕರೆದು ಒಂದು ಸೌಹಾರ್ದ ಕೂಟ ಕೂಡ ಉಂಟು. ಹಲವು ಕಾರ್ಯಕ್ರಮಗಳಿವೆ. ಅದು ನಾಳೆ ಧ್ವಜಾರೋಹಣದ ನಂತರ ನಾವು ಅದನ್ನು ಒಂದು ದಿವಸದಲ್ಲಿ ನಮ್ಮದು ಲಾಸ್ಟ್ ಮಂತಲ್ಲಿ ಹಾಸ್ಟೆಲ್ ಕಟ್ಟಡ ಒಂದು ಶಿಲಾನ್ಯಾಸ ಆಯಿತು. ಅದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಉರು ಸಮಯದಲ್ಲಿ ಅದು ಕೂಡ ಉದ್ಘಾಟನೆ ಆಗಲಿದೆ.